ಹಿರಿಯ ಹಾಸ್ಯ ನಟ MS ಉಮೇಶ್ ವಿಧಿವಶರಾಗಿದ್ದಾರೆ. 80 ವರ್ಷ ವಯಸ್ಸಾಗಿತ್ತು ಇವರಿಗೆ. ಚಿಕಿತ್ಸೆ ಫಲಿಸದೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ನಿಧನ ಆಗಿರೋದು. ಇತ್ತೀಚೆಗೆ ಇವರ ಆರೋಗ್ಯ ಹದಗೆಟ್ಟಿತ್ತು, ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಉಮೇಶ್ ವಿಧಿವಶರಾಗಿರೋದು. ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಈ ಕಾರಣಕ್ಕಾಗಿ ಅವರ ಕುಟುಂಬಸ್ಥರು ಆಸ್ಪತ್ರೆಗೆ ಅವರನ್ನು ದಾಖಲಿಸಿದ್ರು. ಹಲವು ದಿನಗಳಿಂದ ಚಿಕಿತ್ಸೆಗೆ ಒಳಗಾಗಿದ್ರು MS ಉಮೇಶ್ ಅವರು. ಗುರು ಶಿಷ್ಯರು, ಕಿಲಾಡಿ ಜೋಡಿ, ಭಾಗ್ಯವಂತರು, ಮಕ್ಕಳ ರಾಜ್ಯ, ಭೂಮಿಗೆ ಬಂದ ಭಗವಂತ, ಹಾಲು ಜೇನು, ಕಾಮನ ಬಿಲ್ಲು, ಅಪೂರ್ವ ಸಂಗಮ, ಶ್ರುತಿ ಸೇರಿದಾಗ, ಮೇಘಮಂದಾರ, ಆಕಸ್ಮಿಕ, ಸರ್ವರ್ ಸೋಮಣ್ಣ, ಮೇಘಮಾಲೆ, ನನ್ನಾಸೆಯ ಹೂವೆ, ಜಾಕಿ, ರ್ಯಾಂಬೋ, ಮುಸ್ಸಂಜೆ ಮಾತು ಸೇರಿ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. 350ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ರು MS ಉಮೇಶ್ ಅವರು. ಇತ್ತೀಚೆಗೆ ಅವರ ಆರೋಗ್ಯ ಹದಗೆಟ್ಟಿತ್ತು. ಆ ಕಾರಣಕ್ಕಾಗಿ ಆಸ್ಪತ್ರೆಗೆ ಕೂಡ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿ ಆಗದೆ ಕೊನೆ ಉಸಿರು ಎಳೆದಿದ್ದಾರೆ. ವಯೋಸಹಜ ಕಾಯಿಲೆಯಿಂದಲೂ ಕೂಡ ಇವರು ಬಳಲ್ತಾ ಇದ್ರು. ಹಿರಿಯ ನಟ, ಸ್ಯಾಂಡಲ್ವುಡ್ನ ಹಿರಿಯ ನಟ ಉಮೇಶ್ ಅವರು ಕ್ಯಾನ್ಸರ್ನಿಂದ ಕೂಡ ಬಳಲ್ತಾ ಇದ್ರು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಯನ್ನು ಪಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇತ್ತು. ಅನೇಕ ಪಾತ್ರಗಳಿಗೆ ಜೀವ ತುಂಬಿದವರು. ಇವರನ್ನು ನೋಡ್ತಾ ಇದ್ರೇ ಒಂದು ನಗು ಎಲ್ಲರ ಮುಖದಲ್ಲೂ ಇರ್ತಾ ಇತ್ತು. ಯಾಕಂದರೆ ಅಷ್ಟು ಅದ್ಭುತವಾದಂಥ ಸಹಜವಾದ ನೈಜವಾದ ನಟನೆ. ಕಳೆದ 65 ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರು ಹಿರಿಯ ನಟ MS ಉಮೇಶ್ ಅವರು. ಮನೆಯಲ್ಲಿ ಇತ್ತೀಚೆಗೆ ಕಾಲು ಜಾರಿ ಬಿದ್ದಿದ್ರು. ಈ ಕಾರಣಕ್ಕೆ ಕಾಲು ಮತ್ತು ಸೊಂಟಕ್ಕೆ ಬಲವಾದ ಪೆಟ್ಟು ಬಿದ್ದಿತ್ತು. ಆ ಸಂದರ್ಭದಲ್ಲಿ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿದಾಗ ಅವರಿಗೆ ಕ್ಯಾನ್ಸರ್ ಇದೆ ಅನ್ನೋದು ಕೂಡ ಗೊತ್ತಾಗಿತ್ತು. ಆ ಕಾರಣಕ್ಕಾಗಿ ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ರು. ಕಾಲಿಗೆ ಸರ್ಜರಿ ಮಾಡಲಾಗಿತ್ತು. ಸರ್ಜರಿ ಮಾಡುವಂಥ ಸಂದರ್ಭದಲ್ಲಿ ಲಿವರ್ ಕ್ಯಾನ್ಸರ್ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಬಟ್ ಉಮೇಶ್ ಅವರಿಗೆ ಹೇಳಿರಲಿಲ್ಲ ಈ ಥರದೊಂದು ಸಮಸ್ಯೆ ನಿಮಗೆ ಇದೆ ಅಂತ. ಅವರು ಆಸ್ಪತ್ರೆಗೆ ಸೇರಿದ ಕೊನೆಯ ಹಂತದಲ್ಲೂ ಕೂಡ ಬಹಳ ನಗ್ನಗ್ತಾನೆ ಮಾತಾಡ್ತಾ ಇದ್ರು. ನನಗೇನಾಗಿಲ್ಲ, ನಾನು ಆರಾಮಾಗಿದ್ದೀನಿ, ನನಗೇನು ಸಮಸ್ಯೆ ಇಲ್ಲ, ಯಾರು ಯೋಚನೆ ಮಾಡಬೇಡಿ ಅಂತ ಹೇಳಿದ್ದು ಉಂಟು. ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ನಿಜವಾಗ್ಲೂ ಬೇಸರದ ಸಂಗತಿ ಇದು. ಕೊನೆ ಕ್ಷಣಗಳಲ್ಲಿ ಅವರ ಆರೋಗ್ಯ ಯಾವ ರೀತಿಯಾಗಿ ಹದಗೆಟ್ಟಿತ್ತು. ಇತ್ತೀಚೆಗೆ ಕಾಲ್ಜಾರ್ ಬಿದ್ದಿದ್ರು, ಸೊಂಟ ಮತ್ತು ಕಾಲಿಗೂ ಪೆಟ್ಟಾಗಿತ್ತು. ಆ ಸಂದರ್ಭದಲ್ಲಿ ಅವರಿಗೆ ಲಿವರ್ ಕ್ಯಾನ್ಸರ್ ಇದೆ ಅನ್ನೋದು ಕೂಡ ಗೊತ್ತಾಗಿತ್ತು. ಸೊ ಕೊನೆಯ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರ ಜೀವನ ಕಳೀತಾ ಇದ್ರು ಅಂತ ರಮೇಶ್?
ಎಸ್ ನೀತಿ, ನಿಜಕ್ಕೂ ಉಮೇಶ್ ಅಣ್ಣ ಅವ್ರನ್ನ ಕಳ್ಕೊಂಡಂತ ಚಿತ್ರರಂಗಕ್ಕೆ ನಿಜಕ್ಕೂ ದೊಡ್ಡ ಲಾಸ್ ಅಂತಾನೆ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಹೀಗೆ ಕನ್ನಡದ ಮೇರು ನಟರ ಜೊತೆ ನಟಿಸಿದಂತಹ ಅಪರೂಪದ ನಟ. ಸುಮಾರು 350-400ಕ್ಕೂ ಹೆಚ್ಚು ಸಿನಿಮಾಗಳು ನಟಿಸಿದವರು.
ಈ ಇಡೀ ವಯಸ್ಸಿನಲ್ಲೂ ಕೂಡ ನಟನೆ ಮಾಡ್ಕೊಳ್ತಾನೆ ಅವ್ರ ಜೀವನ ಕಳೀತಾ ಇದ್ರು. 350 ಚಿತ್ರಗಳು ಅಂತಂದ್ರೆ ಅಷ್ಟು ಈಸಿ ಅಲ್ಲ. ಜೊತೆಗೆ ಎಷ್ಟು ಸುಮಾರು ಸಿನಿಮಾಗಳಲ್ಲಿ ಕಾಮಿಡಿ ಯಾವ ರೀತಿ ಕಾಮಿಡಿಯನ್ನು ಕೊಡ್ತಾ ಇದ್ರು ಅಂದ್ರೆ ನಿಜಕ್ಕೂ ಎಲ್ಲರೂ ನಗ್ಲೇಬೇಕಾಗಿತ್ತು. ಯಾವುದೇ ರೀತಿಯ ಬಲವಂತವಾಗಿ ಅವ್ರನ್ನ ತಳ್ತಾ ಇರ್ಲಿಲ್ಲ, ಹಾಸ್ಯವನ್ನು ತುರುಕ್ತಾ ಇರ್ಲಿಲ್ಲ. ಆದ್ರೆ ಉಮೇಶ್ ಅಣ್ಣ ಅವರ ಕೊನೆ ದಿನಗಳಂತೂ ನೀವು ಹೇಳಿದಾಗ ತೀರಾ ಹದಗೆಟ್ಟಿತ್ತು. ಅವರಿಗೆ ಕೆಲ ತಿಂಗಳ ಹಿಂದೆ ಸ್ನಾನ ಮಾಡ್ಬೇಕಾದ್ರೆ ಬಿದ್ದು ಸೊಂಟ ಏಟಾಗಿತ್ತು, ಕೈ ಮುರಿದಿತ್ತು. ಅದ್ರ ಜೊತೆಗೆ ಒಂದಷ್ಟು ಅಂಗಾಂಗ ವೈಫಲ್ಯಗಳು ಇದ್ದಿದ್ರು ಕೂಡ, ಮತ್ತೆ ವಯೋಸಹಜ ಕಾಯಿಲೆಗಳಿಂದ ಬಳಲ್ತಾ ಇದ್ರು. ಇವತ್ತು ಏನು ಕಿದ್ವಾಯಿ ಹಾಸ್ಪಿಟಲ್ ಅಲ್ಲಿ ಅಂತಿಮ ಕೊನೆಯ ಉಸಿರನ್ನು ಎಳೆದಿದ್ದಾರೆ. ನಿಜಕ್ಕೂ ಹಿರಿಯ ನಟ ಉಮೇಶ್ ಅಣ್ಣ ಅವರು ಈ ವಯಸ್ಸಿನಲ್ಲೂ ಕೂಡ ತಾವು ದುಡಿದು ತಾವೇ ಅವರ ಏನು ಜೀವನವನ್ನ ಮಾಡ್ತಾ ಇದ್ರು. ಯಾರ ಮನೆ ಮುಂದೆ ಹೋಗಿ ನಿಂತ್ಕೊಳ್ಳೋದಾಗ್ಲಿ ಕೂತ್ಕೊಳ್ಳೋದಾಗ್ಲಿ ಯಾವತ್ತೂ ಇರ್ತಾ ಇರ್ಲಿಲ್ಲ ಅವ್ರದ್ದು. ನಾನು ಕೂಡ ಅವರ ಏನ್ JP ನಗರದ ಮನೆಗೆ ಹೋಗಿದ್ದೆ. ಅವ್ರದ್ದು ತುಂಬಾ ಹಳೆ ಮನೆ, ಅವಾಗ ರಾಜ್ಕುಮಾರ್ ಕಾಲದಲ್ಲಿ ಬಂದಂತ ಒಂದು ಮನೆನ ಅದೇ ಮನೇಲಿ ಇರ್ತಾ ಇದ್ರು. ಅವ್ರ ಮಕ್ಕಳು ಕೂಡ ತರಕಾರಿ ವ್ಯಾಪಾರ ನಾನು ಕಣ್ಣಾರೆ ನೋಡಿದಂತ ಸತ್ಯಗಳು ಇವೆಲ್ಲ. ಅವ್ರ ಮನೇಲಿ ಅವ್ರ ಮಕ್ಳೇನಿದ್ದಾರೆ ಅವರು ತರಕಾರಿ ವ್ಯಾಪಾರವನ್ನು ಮಾಡ್ಕೊಂಡಿರ್ತಾ ಇದ್ರು. ಉಮೇಶ್ ಅಣ್ಣವರು ಧಾರಾವಾಹಿಗಳು ನಟಿಸ್ತಾ ಇದ್ರು. ಅವ್ರ ಮಗಳೇ ಅವ್ರನ್ನ ಕರ್ಕೊಂಡು ಹೋಗ್ಬೇಕಿತ್ತು. ಅವ್ರನ್ನ ಹೋಗಿ ಅವ್ರನ್ನ ಕರ್ಕೊಂಡು ಬರೋದು ಎಲ್ಲವೂ ಕೂಡ ಅವ್ರನ್ನೇ ಮಾಡ್ಬೇಕಿತ್ತು. ಅವರ ಕೊನೆಯ ದಿನಗಳ ತೀರಾ ಅಂದ್ರೆ ಉಮೇಶ್ ಅಣ್ಣವ್ರು ಇರೋವರೆಗೂ ಕೂಡ ಅವರೇ ಜವಾಬ್ದಾರಿ ತಗೋತಾ ಇದ್ರು. ಫ್ಯಾಮಿಲಿಯಲ್ಲಿ ಯಾರು ಇರ್ಲಿಲ್ಲ. ಹಾಗಾಗಿ ತಾವು ದುಡಿದು ಕೊನೆ ಗಳಿಗೆಯವರು ದುಡ್ದಿದ್ದಾರೆ ಆ ಮನುಷ್ಯ. ಇವತ್ತು ಅವ್ರನ್ನ ಕಳ್ಕೊಂಡಂತ ಚಿತ್ರರಂಗ ನಿಜಕ್ಕೂ ನೋವಲ್ಲಿದೆ. ಸುಮಾರು 350 ಸಿನಿಮಾಗಳಲ್ಲಿ ವಿಚಿತ್ರ ವಿಚಿತ್ರ ಪಾತ್ರಗಳನ್ನು ಮಾಡಿದ್ದಾರೆ. ಅವ್ರು ಮಾಡಿದಂತ ಗುರು ಶಿಷ್ಯರು ಸಿನಿಮಾದ ಆ ಪಾತ್ರ ಇವತ್ತಿಗೂ ಎಲ್ಲಾರು ನೆನೆಸ್ಕೊಳ್ಳುವಂತ ಸಿನಿಮಾ. ಆಮೇಲೆ ಅವರು ಹೇಳಿದಂತ ಒಂದು ಅಪಾರ್ಥ ಮಾಡ್ಕೋಬೇಡಿ ನನ್ನ ಅಂತ ಹೇಳಿದಂತ ಡೈಲಾಗ್ ಯಾವಾಗ್ಲೂ ಕೂಡ ಅದು ಫೇಮಸ್ ಆದಂತ ಡೈಲಾಗು. ಅವರ ಈ ಒಂದು ವೃತ್ತಿ ಜೀವನದಲ್ಲಿ ಸುಮಾರು 50 ವರ್ಷ ಚಿತ್ರರಂಗದಲ್ಲಿ ಕಳೆದಂತ ಉಮೇಶ್ ಅಣ್ಣ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಸಾಕಷ್ಟು ಸಿನಿಮಾಗಳು ನಟಿಸಿದ್ರು. ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಇತ್ತೀಚಿನ ಈಗ ಈ ಬದುಕಿದ್ದಂತ ಒಂದು ಹಿರಿಯ ನಟರುಗಳಲ್ಲಿ ಉಮೇಶ್ ಅಣ್ಣ ಅವ್ರಿಗೆ ಗೊತ್ತಿರ್ತಕ್ಕಂತ ವಿಷಯಗಳು ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಮತ್ತೆ ಯಾರಿಗೂ ಗೊತ್ತಿರ್ಲಿಲ್ಲ. ಅಷ್ಟು ಆತ್ಮೀಯರಾಗಿದ್ರು ಅವರೆಲ್ಲ. ಆಮೇಲೆ ಯಾವತ್ತೂ ಕೂಡ ನಾನು ನಟ, ಹಿರಿಯ ನಟ ಏನು ಇರ್ತಿರ್ಲಿಲ್ಲ. ಅವೆಲ್ಲ ಬರ್ತಾ ಇದ್ರು, ಕೊಟ್ಟ ಪಾತ್ರನ ಮಾಡ್ತಾ ಇದ್ರು, ಅಚ್ಚುಕಟ್ಟಾಗಿ ಕೆಲಸ ಮುಗಿಸ್ಕೊತಾ ಇದ್ರು, ನಮ್ ಪೇಮೆಂಟ್ ತಗೊಂಡು ಹೊರಟೋಗ್ಬಿಡ್ತಾ ಇದ್ರು. ಈ ರೀತಿಯಾದಂತ ಒಬ್ಬ ನಟ ಕೊನೆ ಗಳಿಗೆಯಲ್ಲಿ ಸಾಕಷ್ಟು ನೋವನ್ನು ಅನುಭವಿಸ್ತಾರೆ. ಅಂದ್ರೆ ಆರ್ಥಿಕವಾಗಿ ಅವರಿಗೆ ಸಪೋರ್ಟ್ ಸಿಗಲ್ಲ. ಆದ್ರೂ ಕೂಡ ತಮ್ಮ ದುಡ್ಡಲ್ಲೇ ದುಡಿದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರು, ಮಗಳು ನೋಡ್ಕೊಳ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಜನ ಅವರ ಕಾಲಿನ ನಟ ನಟಿಯರು ಕೂಡ ಹೋಗ್ ಬಂದಿದ್ರು, ಮಾತಾಡ್ಸ್ಕೊಂಡ್ ಬಂದಿದ್ರು, ಎಲ್ಲ ಚೆನ್ನಾಗಿದೆ ಸರಿ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಆಮೇಲೆ ಮತ್ತೊಂದ್ಸಲ ಯಾವಾಗ್ಲೂ ಹೇಳಿದ್ರು ಎಲ್ಲವನ್ನೂ ಮಾಡಿದೀನಿ, ಇನ್ನೇನು ಉಳಿದಿಲ್ಲ ನಂದು, ಆರಾಮಾಗಿ ಹೋಗ್ಬಿಡ್ಬೇಕು ನಾನು ಅಂತ ಮಾತನ್ನು ಅವರು ಹೇಳ್ತಾ ಇದ್ರು. ಸೊ ಹಾಗಾಗಿ ಉಮೇಶ್ ಅಣ್ಣವರು ಈ ಒಂದು ಅವರ ಸಾವು ನಿಜಕ್ಕೂ ಚಿತ್ರರಂಗಕ್ಕೆ ಲಾಸು. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂತ ಇಡೀ ಚಿತ್ರರಂಗವೇ ಬೇಡ್ಕೊಳ್ತಾ ಇದೆ, ಅವ್ರು ಕೇಳ್ಕೊಳ್ತಾ ಇದೆ. ನಿಜಕ್ಕೂ ಉಮೇಶ್ ಅಣ್ಣ ಅವ್ರನ್ನ ಕಳ್ಕೊಂಡ ಚಿತ್ರರಂಗ ನಿಜಕ್ಕೂ ಬಡವ ಅಂತಾನೆ ಹೇಳ್ಬೋದು ನೀತಿ.
ರಮೇಶ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಂತಿಮ ವಿಧಿವಿಧಾನಗಳು ಮತ್ತು ಅಂತಿಮ ದರ್ಶನದ ವ್ಯವಸ್ಥೆ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಹೌದು, ಈಗ ತಾನೇ ವಿಷಯ ಗೊತ್ತಾಗ್ತಾ ಇರೋದು. ಆದ್ರೂ ಕೂಡ ಚಿತ್ರರಂಗದ ಹಿರಿಯ ನಟ, ಅನೇಕ ಅಭಿಮಾನಿಗಳಿರ್ತಾರೆ, ಅನೇಕ ಕನ್ನಡ ಚಿತ್ರರಂಗದ ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರು ನೋಡೋದಕ್ಕೆ ಬರೋದು ಕೂಡ ಇರುತ್ತೆ. ಸೊ ಹಾಗಾಗಿ ಏನಾದರೂ ವ್ಯವಸ್ಥೆ ಬಗ್ಗೆ ಮಾಹಿತಿ ಇದೆಯಾ ಸದ್ಯಕ್ಕೆ ರಮೇಶ್?
ಎಸ್ ನೀತಿ, ಈಗ ಸದ್ಯಕ್ಕೆ ಕಿದ್ವಾಯಿ ಹಾಸ್ಪಿಟಲ್ ನಿಂದ ಏನು JP ನಗರ ಅವರ ನಿವಾಸಕ್ಕೆ ಕರ್ಕೊಂಡು ಹೋಗೋ ಪ್ಲಾನ್ ಮಾಡಿದ್ದಾರೆ. ಸೊ ಅಲ್ಲಿ ಹೋದ ನಂತರ ಅಲ್ಲಿಂದ ಅಲ್ಲಿಯ ಸುತ್ತಮುತ್ತಲಿನ ಅಕ್ಕಪಕ್ಕ ಇರತಕ್ಕಂತ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತೆ ಅಲ್ಲಿನ ಅಕ್ಕಪಕ್ಕದ ಜನರಿಗೆ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ಅಲ್ಲಿಂದ ಅವರನ್ನ ಏನು ನಮ್ಮ ಬೆಂಗಳೂರಿನ ಇದಕ್ಕೆ ಬೆಂಗಳೂರಿನ ಕರ್ಕೊಂಡು ಬರ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ರಂಗಮಂದಿರದಲ್ಲಿ ಅವರನ್ನ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಒಂದ್ ವೇಳೆ ಅಲ್ಲಿಗೆ ಬಂದಿದ್ದೆ ಆದ್ರೆ ಕನ್ನಡ ಚಿತ್ರರಂಗದ ಸಾಕಷ್ಟು ಜನ ಹಿರಿಯ ನಟರು, ಅವರ ಸಮಕಾಲೀನ ನಟರು, ಅವರ ಜೊತೆ ನಟಿಸಿದಂತಹ ಸಾಕಷ್ಟು ಜನ ನಟರು ಅಲ್ಲಿಗೆ ಬಂದು ಅವರನ್ನ ಏನು ಅಂತಿಮ ದರ್ಶನವನ್ನ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತೇಳಿ ಈಗಾಗಲೇ ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಚಿತ್ರರಂಗದ ಏನು ಫಿಲ್ಮ್ ಚೇಂಬರ್ನ ಅಧ್ಯಕ್ಷರಾಗಿರ್ಬೋದು ಅಥವಾ ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿರ್ಬೋದು, ಸಿನಿಮಾಗೆ ಸಂಬಂಧಪಟ್ಟ ಯಾರಾದ್ರೂ ಒಬ್ರು ಅದನ್ನ ಅಧಿಕೃತವಾಗಿ ಮಾಹಿತಿಗೊಳಿಸಬೇಕಾಗಿದೆ. ಯಾಕಂದ್ರೆ ಉಮೇಶ್ ಅಣ್ಣ ಅವರಿಗೆ ಆ ಗೌರವ ಸಲ್ಲಲೇಬೇಕು. 350 ಸಿನಿಮಾಗಳು, 50 ವರ್ಷ ಇಂಡಸ್ಟ್ರಿಲಿ ಕಳೆದಿರೋದು, ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದ ಎಲ್ಲ ಘಟಾನುಘಟಿ ನಟರೊಂದಿಗೆ ನಟಿಸ್ಕೊಂಡು ಬಂದಿರತಕ್ಕಂತ ಈ ವ್ಯಕ್ತಿ ಬಗ್ಗೆ, ಈ ವ್ಯಕ್ತಿಗೆ ಆ ಒಂದು ಏನು ಗೌರವ ಸಲ್ಲಿಸಲೇಬೇಕಾದಂತ ಕರ್ತವ್ಯ ನಮ್ಮ ಮತ್ತೆ ಚಿತ್ರರಂಗದ ಕರ್ತವ್ಯ ಆಗಿರುತ್ತೆ, ಸರ್ಕಾರದ ಕರ್ತವ್ಯ ಕೂಡ ಆಗಿರುತ್ತೆ. ಹಾಗಾಗಿ ಅವ್ರನ್ನ ಏನು ಅವರ ಮನೆ ಹತ್ರ ಆದ್ಮೇಲೆ ತಗೊಂಡ್ ಬಂದು ಅವರ ಪಾರ್ಥಿವ ಶರೀರವನ್ನ ಸಾರ್ವಜನಿಕ ದರ್ಶನಕ್ಕೆ ಅಲ್ಲಿ ಸಾಕಷ್ಟು ಜನ ನಟ ನಟಿಯರು ಬರ್ಬೋದು. ಇವತ್ತು ಭಾನುವಾರ ಬೇರೆ ಇರೋದ್ರಿಂದ ಎಲ್ಲರೂ ಕೂಡ ಆಗಮಿಸಬಹುದು ಅನ್ನೋ ಉದ್ದೇಶದಿಂದ ಅವರಿಗೆ ಆ ವ್ಯವಸ್ಥೆನ ಮಾಡ್ಬೇಕು ಅಂತೇಳಿ ಅಲ್ಲೆಲ್ಲ ಚರ್ಚೆ ನಡೀತಾ ಇದೆ. ಅದನ್ನ ಮಾಧ್ಯಮದವ್ರ ಮುಂದೆ ಬಂದು ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಯಾರಾದ್ರೂ ಒಬ್ರು ಇನಿಷಿಯೇಟ್ ತಗೊಂಡು ಅದನ್ನ ಹೇಳ್ಬೇಕಾಗಿದೆ. ಸೊ ಅಲ್ಲಿವರೆಗೂ ಕಾಯ್ಬೇಕಾಗಿದೆ ನೀತಿ. ಬಟ್ ಇವರಿಗೆ ಆ ಒಂದು ಎಲ್ಲಾ ರೀತಿಯಾದಂತ ಕೊಡ್ಬೇಕಾಗಿರೋ ಗೌರವ ಸಲ್ಲಲೇಬೇಕಾಗಿರೋದ್ರಿಂದ ಆ ಒಂದು ಕೆಲಸ ಆಗ್ಬೇಕಿದೆ ನೀತಿ.
ಓಕೆ, ಇನ್ನು ರಮೇಶ್, ಈಗಾಗಲೇ ಅನೇಕರಿಗೆ ವಿಷಯಗಳು ಗೊತ್ತಾಗಿರತ್ತೆ, ಯಾರೆಲ್ಲ ತೆರಳುತ್ತಾ ಇದ್ದಾರೆ, ಯಾರಾದರೂ ಅಪ್ಡೇಟನ್ನು ನೀಡಿದ್ದಾರೆ. ಅದರ ಜೊತೆಗೆ ಇತ್ತೀಚೆಗೆ ಅವರು ಆಸ್ಪತ್ರೆಗೆ ದಾಖಲಾಗಿ ಬಹುದಿನಗಳಾಗಿತ್ತು. ಯಾರೆಲ್ಲ ಹಿರಿಯರು, ನಟರು, ನಟಿಯರು ಹೋಗಿ ಮಾತನಾಡಿಸ್ಕೊಂಡು ಬಂದಿದ್ರು. ಯಾಕಂದರೆ ನಾವೊಂದು ವಿಡಿಯೋ ನೋಡ್ತಾ ಇದ್ವಿ, ಕೊನೆಯ ಹಂತದಲ್ಲಿ ಯಾವ ಪರಿಸ್ಥಿತಿಲಿ ಇದ್ರು ಅಂತ ಒಂದಷ್ಟು ನಟ ನಟಿಯರು, ಕಲಾವಿದರು ಇವರನ್ನು ಮಾತನಾಡಿಸ್ಲಿಕ್ಕೆ ಅಂತ ಕೂಡ ಹೋಗಿದ್ರು. ಕೊನೆ ಕ್ಷಣದಲ್ಲಿ ಯಾರೆಲ್ಲ ಭೇಟಿ ಕೊಟ್ಟಿದ್ರು ಅಂತ.
ಎಸ್ ನೀತಿ, ಈಗ ನೀವ್ ಹೇಳ್ದಾಗೆ ಹಾಸ್ಪಿಟಲ್ ಅಲ್ಲಿ ಅವ್ರು ಅಡ್ಮಿಟ್ ಆಗಕ್ಕಿಂತ ಮುಂಚೆಯಿಂದನೂ ಕೂಡ ಅವ್ರ ಮನೆಯಲ್ಲೇ ಎಲ್ಲ ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಹಿರಿಯ ನಟರು ಸ್ವಲ್ಪ ಏನೋ ಅವ್ರಿಗೆ ಆರ್ಥಿಕ ಸಹಾಯ ಮಾಡಬಹುದು ಉದಾಹರಣೆಗಳು ಇದಾವೆ. ಅದಾದ್ಮೇಲೆ ಅವ್ರ ಹಾಸ್ಪಿಟಲ್ ಅಡ್ಮಿಟ್ ಆದ ನಂತರ ಅವ್ರಿಗೆ ಒಂದು ಸಾಕಷ್ಟು ಜನ, ಉದಾಹರಣೆಗೆ ಗಿರಿಜಾ ಲೋಕೇಶ್ ಆಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು, ಹೀಗೆ ಹಿರಿಯ ನಟರು ಆಗಿನ ಏನೇನಿದ್ದ ಅವ್ರ ಸಮಕಾಲ ನಟಿಸಿದವರೆಲ್ಲರೂ ಹೋಗಿ ಅವ್ರನ್ನ ಭೇಟಿ ಮಾಡಿದ್ರು. ನಿಜಕ್ಕೂ ಅಲ್ಲಿ ಹೋದಾಗ ಅವ್ರ ಪರಿಸ್ಥಿತಿಯನ್ನ ನೋಡಿ ಅವ್ರಿಗೆ ನಿಜಕ್ಕೂ ಬೇಜಾರಾಗಿತ್ತು. ಉಮೇಶ್ ಅಣ್ಣ ಈ ತರ ಆಗೋದ್ರಲ್ಲ, ಇಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದವರು ಈ ರೀತಿ ಆಗೋಯ್ತಲ್ಲ ಅಂತೇಳಿ ಎಲ್ಲೋ ಒಂದ್ ಕಡೆ ಗಿರಿಜಾ ಲೋಕೇಶ್ ಅವ್ರು ಹೇಳ್ಕೊಳ್ತಾ ಇದ್ರು, ಅವ್ರಿಗೆ ಆದಷ್ಟು ಬೇಗ ಏನು ಮುಕ್ತಿಯನ್ನ ಕೊಟ್ಬಿಡ್ಬೇಕಪ್ಪ, ಯಾಕಂದ್ರೆ ಅಲ್ಲಿ ಆ ಬೆಡ್ ಮೇಲೆ ಅವ್ರಿಗೆ ನೋಡಕ್ ಆಗ್ತಿರ್ಲಿಲ್ವಂತೆ, ಆ ಪರಿಸ್ಥಿತಿಲಿ ಇದ್ರು ಅವರು. ಅವ್ರ ಕಡೆಯಿಂದನೇ ನೀರ್ ತಗೊಂಡು ಕುಡಿಸ್ಕೊಂಡಿದ್ರಂತೆ, ಗಿರಿಜಾ ಸ್ವಲ್ಪ ನೀರ್ ಕುಡ್ಸಮ್ಮ ನನಗೆ ಅಂತೇಳಿ. ಸೊ ಹಾಗಾಗಿ ಸಾಕಷ್ಟು ಜನ ಹಿರಿಯರು ಹೋಗಿ ಅಲ್ಲಿ ಅವ್ರನ್ನ ಭೇಟಿ ಮಾಡ್ಕೊಂಡು ನೋಡಿ ಅವರ ಕೊನೆ ಅಂತಿಮ ದರ್ಶನ ಬದುಕಿದ್ದಾಗ್ಲೇ ಅವರು ದರ್ಶನ ಮಾಡ್ಕೊಂಡು ಬಂದಿದ್ರು. ಇವತ್ತು ಕೂಡ ಸಾಕಷ್ಟು ಜನ ಬಂದೇ ಬರ್ತಾರೆ. ಯಾಕಂತಂದ್ರೆ ಮಾಡಿರ್ತಕ್ಕಂಥ 350 ಸಿನಿಮಾಗಳಲ್ಲಿ ವಿಚಿತ್ರವಾದ ಪಾತ್ರಗಳು, ಪ್ರೇಕ್ಷಕರಿಗೆ ನಗು ತರಿಸುವಂತ ಪಾತ್ರಗಳು, ಒಂದಲ್ಲ ಎರಡಲ್ಲ 350 ಪಾತ್ರಗಳಲ್ಲಿ ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸುವಂತ ಏಕೈಕ ನಟ ನಮ್ಗೆ ಉಳ್ಕೊಂಡಿದ್ದಂತ ಹಿರಿಯ ನಟರಲ್ಲಿ ಇವರು ಕೂಡ ಒಬ್ರು. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಇವರ ಸಮಕಾಲೀನರು ಹೋಗ್ಬಿಟ್ರು. ಜನ ಬ್ಯಾಂಕ್ ಜನಾರ್ದನ್ ಅವರು ಡೆತ್ ಆದಾಗ ಎಷ್ಟು ನೊಂದ್ಕೊಂಡು ಮಾತಾಡಿದ್ರು ಇವರು, ತುಂಬಾ ಬೇಸರ ಪಟ್ಟಿದ್ರು. ಸೊ ಇವತ್ತು ಕೂಡ ಸಾಕಷ್ಟು ಜನ ಬರ್ತಾರೆ. ಯಾಕಂದ್ರೆ ಉಮೇಶ್ ಅಣ್ಣ ಎಲ್ಲರ ಹತ್ರನೂ ತುಂಬಾ ಆತ್ಮೀಯವಾಗಿ, ತುಂಬಾ ಅವರು ಏನೋ ಅವ್ರಿಗೆ ಇಷ್ಟ ಆಗೋ ರೀತಿ ಬದುಕ್ತಂತ ವ್ಯಕ್ತಿ. ಇವತ್ತು ಆ ವ್ಯಕ್ತಿ ಕಳ್ಕೊಂಡಿದೆ ಅಂತಂದಾಗ ಎಲ್ಲ ಚಿತ್ರರಂಗದಲ್ಲೂ ಬರ್ಲೇಬೇಕು. ಚಿತ್ರರಂಗದ ಹಿರಿಯ ಕಲಾವಿದರು, ಏನು ಕಿರಿಯ ಕಲಾವಿದರಾಗಿರ್ಬೋದು, ಅವರ ಸಮಕಾಲೀನ ನಟರಾಗಿರ್ಬೋದು, ಎಲ್ಲರೂ ಕೂಡ ಬರ್ಲೇಬೇಕು. ಅವ್ರ ಅಂತಿಮ ದರ್ಶನ ಪಡ್ಕೊಂಡ್ರೆ ನಿಜಕ್ಕೂ ಅವಾಗ ಅವ್ರಿಗೆ ಒಂದು ಏನೋ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಾನೆ ಹೇಳ್ಬೇಕು. ಜೊತೆಗೆ ಸರ್ಕಾರವು ಕೂಡ ಅವ್ರಿಗೆ ಸರ್ಕಾರಿ ಸಕಲ ಗೌರವಗಳನ್ನ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಒಂದಷ್ಟು ಜನ ಸಿನಿಮಾ ರಂಗದ ವ್ಯಕ್ತಿಗಳ ಅಭಿಪ್ರಾಯ. ನಿಜಕ್ಕೂ ಆ ಒಂದು ಘನತೆಯನ್ನ ಪಡೆಯೋದಕ್ಕೆ ಅವರು ಅರ್ಹರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ಆ ರೀತಿಯ ಒಂದು ಬೀಳ್ಕೊಡುಗೆಯನ್ನು ಕೊಡಬೇಕು, ಅವರ ಅಂತಿಮ ದರ್ಶನಕ್ಕೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು. ಅದಾದ್ಮೇಲೆ ಅಂತಿಮ ದರ್ಶನಕ್ಕೆ ಬರುವಂತ ಎಲ್ಲರೂ ಕೂಡ ಅವರ ದರ್ಶನ ಪಡೆದ ನಂತರ ಅಲ್ಲಿಂದ ಮುಂದಿನ ಕಾರ್ಯಕ್ರಮಗಳಂದ್ರೆ ಅವರ ಅಂತಿಮ ಎಲ್ಲಿ ಅವರನ್ನ ಪೂರ್ತಿ ಅವ್ರನ್ನ ಸಂಪೂರ್ಣವಾಗಿ ಮಣ್ಣು ಮಾಡ್ಲಾಗುತ್ತೋ ಅಥವಾ ಅವರ ಪದ್ಧತಿಯಂತೆ ಅಂತಿಮ ಕಾರ್ಯಗಳನ್ನ ನಡೆಸಲಾಗುತ್ತೋ ಅನ್ನೋದು ಅವ್ರ ಫ್ಯಾಮಿಲಿ ಹೇಳ್ತಾರೆ. ಜೊತೆಗೆ ಅವರ ಅಂತಿಮ ದರ್ಶನಕ್ಕೆ ಎಲ್ಲರೂ ಬರೋ ಸಾಧ್ಯತೆಗಳಿದೆ. ಯಾಕಂತಂದ್ರೆ ಅವರು ಉಮೇಶ್ ಅಣ್ಣ ಅಂದ್ರೆ ಎಲ್ರಿಗೂ ಬೇಕಾಗಿರುವಂತ ವ್ಯಕ್ತಿ. ಸೊ ಚಿತ್ರರಂಗದ ಒಬ್ಬ ಹಿರಿಯ ನಟ ಇವತ್ತು ನಮ್ಮನ್ನ ಅಗಲಿದ್ದಾರೆ ಅಂತಂದಾಗ ಎಲ್ಲರೂ ಬಂದು ಅವ್ರ ಆಶೀರ್ವಾದ ತಗೊಳ್ಬೇಕು. ಅವ್ರಿಗಿಂತ ಹಿರಿಯರಿದ್ದವ್ರ ಆಶೀರ್ವಾದ ಅವ್ರಿಗೆ ಏನೋ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ಬೇಕಾಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಬರೋ ಸಾಧ್ಯತೆಗಳು ಬಹುತೇಕ ಇದೆ ನೀತಿ.
ಓಕೆ, thank you Ramesh ತಮ್ಮ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಇವರ ಸಾಧನೆ ಅಪಾರ. ಯಾಕಂದರೆ ಒಂದು ಇಂಡಸ್ಟ್ರಿಯಲ್ಲಿ ಬಹು ವರ್ಷಗಳ ಕಾಲ ಕೆಲಸ ಮಾಡೋದು, ಸೇವೆ ಮಾಡೋದು ಅಂತಂದರೆ ಅದು ನಿಜವಾಗ್ಲೂ ಸಣ್ಣ ಮಾತಲ್ಲ. ಇದ್ದಷ್ಟು ದಿನವೂ ಕೂಡ ಎಲ್ಲರನ್ನೂ ನಗಿಸಿದವರು, ಎಲ್ಲರ ಮುಖದಲ್ಲೂ ಮಂದಹಾಸವನ್ನು ತರಿಸಿದವರು. ಎಷ್ಟು ನೈಜ ಅಭಿನಯ ಅಂತ ಅಂದರೆ ನಾವು ಯಾವುದೋ ಸಿನಿಮಾ ನೋಡ್ತಾ ಇದ್ದೀವಿ ಅಂತ ಯಾವತ್ತೂ ಫೀಲ್ ಆಗಿದ್ದೇ ಇಲ್ಲ, ಅಷ್ಟರ ಮಟ್ಟಿಗೆ ಅವರ ಅಭಿನಯ ಇರ್ತಾ ಇತ್ತು. ಮತ್ತು ಕೇವಲ ತೆರೆ ಮೇಲೆ ಅಂದರೆ ಸ್ಕ್ರೀನ್ ಮೇಲೆ ಮಾತ್ರ ಅಲ್ಲ, ನಿಜ ಜೀವನದಲ್ಲೂ ಯಾವಾಗಲೂ ನಗ್ನಗ್ತಾ ಇರೋರು, ಎಲ್ಲರನ್ನ ನಗಿಸೋರು, ಅವ್ರ ಸುತ್ತಮುತ್ತ ಇರೋರೆಲ್ಲ ಖುಷಿಯಲ್ಲಿರಬೇಕು, ನಗಾಡ್ಕೊಂಡು ಇರಬೇಕು ಅನ್ನೋದೇ ಅವರ ಆಸೆ ಕೂಡ ಆಗಿತ್ತು, ಆಶಯ ಕೂಡ ಆಗಿತ್ತು. ಸೊ ಆ ಕಾರಣಕ್ಕೆ ಪ್ರತಿಯೊಬ್ಬರ ಯಾವುದಾದ್ರೂ ಒಂದು ಕಾರ್ಯಕ್ರಮ ವೇದಿಕೆಗೆ ಅಂತ ಬಂದಾಗ ನಗಿಸೋ ಕೆಲಸವನ್ನೇ ಮಾಡ್ತಾ ಇದ್ದವರು.
ಈ ಕಾಮಿಡಿ ಪಾತ್ರಗಳು ಅಂದರೆ ಹಾಸ್ಯ ಪಾತ್ರಗಳಿದೆಯಲ್ಲ, ಅದಕ್ಕೆ ಜೀವ ತುಂಬೋದು ಬಹಳ ಕಷ್ಟ. ಎಲ್ಲ ಥರದ ಅಭಿನಯವನ್ನು ಮಾಡುವವರು ಉಮೇಶ್ ಅವರಾಗಿದ್ದರು. ಯಾವುದೇ ಪಾತ್ರ ಕೊಟ್ಟರು, ಗುರುವಿನೋ ಶಿಷ್ಯನೋ ಅಥವಾ ಯಾವುದೇ ಪಾತ್ರಗಳಾಗಿರ್ಬೋದು, ಆ ಪಾತ್ರಕ್ಕೆ ಜೀವ ತುಂಬೋ ಕೆಲಸವನ್ನು ಮಾಡ್ತಾಯಿದ್ರು. ಇದ್ದಷ್ಟು ದಿನವೂ ಕೂಡ ತಾವಾಯಿತು, ತಮ್ಮ ಕೆಲಸ ಆಯಿತು, ಅಭಿನಯ ಆಯಿತು ಅನ್ನೋದರಲ್ಲೇ ಇವರು ಜೀವನ ಕಳೆದಿದ್ದು. ಬಟ್ ಕೊನೆಯ ಹಂತದಲ್ಲಿ ಕಾಲು ಜಾರಿ ಬಿದ್ದು ಬಿಟ್ಟಿದ್ರು ಮನೆಯಲ್ಲಿ. ಆಗ ಸೊಂಟ ಮತ್ತು ಕಾಲಿಗೆ ತುಂಬಾ ಪೆಟ್ಟಾಗಿತ್ತು, ಕಾಲಿನ ಸರ್ಜರಿ ಕೂಡ ಮಾಡಲಾಯಿತು. ಆ ಸಂದರ್ಭದಲ್ಲೇ ಇವರಿಗೆ ಲಿವರ್ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗಿತ್ತು. ಅಲ್ಲಿವರೆಗೂ ಗೊತ್ತಾಗಿರಲಿಲ್ಲ. ಆದರೆ ಸ್ವಲ್ಪವೂ ಯೋಚನೆಯೂ ಮಾಡಿರಲಿಲ್ಲ. ಬಿದ್ದಾಗ್ಲೂ ಅಯ್ಯೋ ಬಿದ್ದೆ ನಾನು, 80 ವರ್ಷ ಇವಾಗ ಅವರಿಗೆ, ಈ ವಯಸ್ಸಿನಲ್ಲಿ ಬೀಳೋದು ಏಳೋದು ಅನ್ನೋದು ಇದೆಯಲ್ಲ, ಆ ನೋವು ತಿನ್ನೋದು ತೀರಾ ಕಷ್ಟ ಆಗಿರತ್ತೆ. ಸೊ ಆದ್ರೂ ಕೂಡ ನಗುನಗ್ತಾನೆ ಮಾತಾಡ್ತಾಯಿದ್ರು. ಅವತ್ತೂ ಹಾಸಿಗೆ ಮೇಲಿದ್ದಾಗ ಏ ನನಗೇನು ಆಗಿಲ್ಲ, ನಾನು ಹುಷಾರಾಗ್ತೀನಿ ಅಂತ. ಕೊನೆಯ ಹಂತದಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ಕಳ್ಕೊಂಡಿದ್ದೀನಿ, ವಯಸ್ಸಾಗ್ತಾ ಇದೆ, ಇನ್ನೇನು ಅನ್ನೋ ಮಾತನ್ನು ಕೂಡ ಆಡಿದ್ದುಂಟು. ಇತ್ತೀಚೆಗೆ ಒಂದೆರಡು ದಿನದ ಹಿಂದೆ ಅನೇಕ ಕಲಾವಿದರು ಇವರನ್ನು ಮಾತಾಡ್ಸೋಕೆ ಅಂತ ಭೇಟಿ ಕೊಡೋಕೆ ಅಂತ ಹೋದಾಗಲೇ ಎಲ್ರಿಗೂ ಅನುಮಾನ ಇತ್ತು. ಯಾಕಂದರೆ ಕೊನೆಯ ಹಂತದಲ್ಲಿ ನೀರು ಕುಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು ಇವರಿಗೆ. ಆಗ ಆ ಕಲಾವಿದರು ಹೇಳಿದ್ದು ಅಷ್ಟೇ, ಯಾರೇ ಆಗಿರಲಿ ಅದು ಒಂದು ಸುಖ ಸಾವು ಅನ್ನೋದು ಬರಬೇಕು ಅಂತ. ಅಂದರೆ ಈ ನೋವು ತಿಂದು ನರಳಿ ನರಳಿ ನಾವು ಪ್ರಾಣ ಬಿಡೋ ಬದಲು ನಮಗೆ ಗೊತ್ತೇ ಆಗಬಾರ್ದು, ಆ ಥರದ್ದೊಂದು ಸುಖ ಸಾವು ಬರಬೇಕು ಅಂತ ಉಮೇಶ್ ಅವರಿಗೆ ಅದೇ ಥರದ ಸಾವು ಬರಲಿ ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ಅವರು ಇಷ್ಟು ವರ್ಷ ಎಲ್ಲರನ್ನೂ ನಗಿಸಿದ್ದಾರೆ, ಕೊನೆಯ ಹಂತದಲ್ಲಿ ಅವರು ನೋವು ತಿನ್ನೋದು ನೋಡೋದಕ್ಕಾಗಲ್ಲ ಅಂತ ಕಲಾವಿದರು ಹೇಳ್ತಾ ಇದ್ರು. ಉಮೇಶ್ ಅವರು ಕೊನೆಯ ಹಂತದವರೆಗೂ ಜೀವನ ಉತ್ಸಾಹವನ್ನು ಇಟ್ಕೊಂಡಂಥ ವ್ಯಕ್ತಿ. ಯಾವಾಗಲೂ ನಗ್ತಾ ಇರೋದು, ನಗಿಸೋದು, ಲವಲವಿಕೆಯಿಂದ ಮಾತಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಹಾಸ್ಯ ಪಾತ್ರಗಳಿಂದಲೇ ಹೆಚ್ಚಾಗಿ ಖ್ಯಾತಿಯನ್ನು ಪಡೆದವರು ಉಮೇಶ್ ಅವರು. ಅಪಾರ್ಥ ಮಾಡ್ಕೊಬಿಟ್ರಲ್ಲ ಎಂಬ ಡೈಲಾಗ್ನಿಂದಲೇ ಫೇಮಸ್ ಆದವರು, ನಾನೇನು ಬೇಕು ಅಂತ ಹೀಗೆ ಮಾಡಲಿಲ್ಲ ಅಂತ ಮನ ಗೆದ್ದವರು. ಮೈಸೂರು ಶ್ರೀಕಂಠಯ್ಯ ಉಮೇಶ್ ಪೂರ್ಣ ಹೆಸರು ಇವ್ರದ್ದು. 1945ರ ಏಪ್ರಿಲ್ 22ರಂದು ಮೈಸೂರಿನಲ್ಲಿ ಜನಿಸ್ತಾರೆ. ತಂದೆ AL Srikantaiah, ತಾಯಿ ನಂಜಮ್ಮ. 4ನೇ ವಯಸ್ಸಿನಲ್ಲೇ ರಂಗಭೂಮಿಯನ್ನು ಪ್ರವೇಶಿಸ್ತಾರೆ ಉಮೇಶ್ ಅವರು. ಹಿರಣ್ಣಯ್ಯ ನಡೆಸ್ತಾ ಇದ್ದಂಥ ರಂಗಭೂಮಿಯನ್ನು ಪ್ರವೇಶಿಸ್ತಾರೆ. ಬಳಿಕ ಗುಬ್ಬಿ ವೀರಣ್ಣ ಕಂಪನಿಯನ್ನು ಸೇರಿದ್ರು ಉಮೇಶ್ ಅವರು. ಬಳಿಕ ಉಮೇಶ್ರನ್ನು ಗುರುತಿಸಿದ್ದ ಪುಟ್ಟಣ್ಣ ಕಣಗಾಲ್ ಅವರು. BR Pantulu ಅವರ ಚಿತ್ರಕ್ಕೆ ಶಿಫಾರಸನ್ನು ಮಾಡಿದ್ರು ಕಣಗಾಲ್ ಅವರು. ಮಕ್ಕಳ ರಾಜ್ಯ ಸಿನಿಮಾದಲ್ಲಿ ಮೊದಲ ಬಾರಿಗೆ ನಟನೆಯನ್ನು ಮಾಡ್ತಾರೆ. ಬಳಿಕ 1977ರಲ್ಲಿ ಕಥಾಸಂಗಮ ಸಿನಿಮಾದಲ್ಲಿ ಇವರು ನಟನೆಯನ್ನು ಮಾಡ್ತಾರೆ. ಅಂದಿಂದ ಇಂದಿನವರೆಗೂ ದೊಡ್ಡ ದೊಡ್ಡ ಕಲಾವಿದರು, ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ವಿಷ್ಣುವರ್ಧನ್ ಅವರಾಗಿರ್ಬೋದು, ಅಂಬರೀಷ್ ಅವರಾಗಿರ್ಬೋದು, ಪ್ರತಿಯೊಬ್ಬರ ಇತ್ತೀಚಿನ ರಾಂಬೋ ಅವರಿಗೂ ಕೂಡ ನಟನೆಯನ್ನು ಮಾಡಿದ್ದಾರೆ. ಕಾಲ ಕಾಲಕ್ಕೆ ತಕ್ಕಂತೆ, ಆ ಜನ್ರೇಷನ್ಗೆ ತಕ್ಕಂತೆ ಅವರನ್ನು ಅವರು ಬದಲಿಸ್ಕೊಂಡಿದ್ದುಂಟು. ಹಾಸ್ಯಗಳು ಬದಲಾದ್ರೂ ಕೂಡ ಅವರ ಪಾತ್ರ, ಅವರ ಅಭಿನಯ ಇದೆಲ್ಲವೂ ಕೂಡ ನಮಗೆ ಉಮೇಶ್ ಅವರು ಸ್ಕ್ರೀನ್ ಮೇಲೆ ಬರ್ತಾರೆ ಅಂದ್ರೇ ನಗು, ಅಷ್ಟರ ಮಟ್ಟಿಗೆ ಅವರು ಎಲ್ಲರನ್ನ ನಗುವಿನಲ್ಲಿ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಯಾವತ್ತೂ ಯಾವುದೇ ಕಾಂಟ್ರವರ್ಸಿ ಮಾಡ್ಕೊಂಡವ್ರು ಅಲ್ವೇ ಅಲ್ಲ.
ಈ ಕಲಾವಿದರು, ನಟನೆ ಇದೆಲ್ಲದ್ರ ಬಗ್ಗೆ ಅಪಾರ ಗೌರವ ಇಟ್ಕೊಂಡವರು. ತಾವು ಮಾಡುವ ಕೆಲಸದ ಬಗ್ಗೆ ಯಾರೇ ಆಗಿರಲಿ ಪ್ರೀತಿಯನ್ನು ಇಟ್ಕೊಳ್ತಾರೆ, ಒಂದು ಉತ್ಸುಕತೆಯನ್ನು ಇಟ್ಕೊಳ್ತಾರೆ ಅಂತಂದರೆ ನೀವು ಎಷ್ಟೇ ವರ್ಷ ಆ ಕೆಲಸ ಮಾಡಿ ಆ ಕೆಲಸ ಬೇಸರ ಅನ್ಸಲ್ಲ. ಸಾಕಾಯ್ತಪ್ಪ, 5 ವರ್ಷದಿಂದ ಒಂದೇ ಕೆಲಸ ಮಾಡ್ತಾಯಿದ್ದೀನಿ, ಇವು ಆ ಥರ ಅಲ್ಲ. 60 ವರ್ಷ ನೋಡಿ, ಅವ್ರಿಗೆ 4 ವರ್ಷ ಇರಬೇಕಾದ್ರೇ ರಂಗಭೂಮಿಗೆ ಅವ್ರು ಬರ್ತಾರೆ. ಸುಮಾರು 60 ವರ್ಷಗಳ ಕಾಲ ಒಂದು ಇಂಡಸ್ಟ್ರಿಯಲ್ಲಿ ಇರೋದು ಅಂತಂದರೆ ಅದು ಸುಮ್ಮನೆ ಅಲ್ಲ. ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾದಿಂದ ಮನೆ ಮಾತಾಗಿದ್ರು ಉಮೇಶ್ ಅವರು. 1990ರಲ್ಲಿ ಬಿಡುಗಡೆ ಆಗಿದ್ದ ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾ, ಅನಂತನಾಗ್ ನಟನೆಯ ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾ, ಅಪಾರ್ಥ ಮಾಡ್ಕೋಬಿಟ್ರೋ ಏನೋ ಎಂಬ ಡೈಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು. ಇವರು ಸ್ಕ್ರೀನ್ ಮೇಲೆ ಬಂದರೆ ಅಥವಾ ಎಲ್ಲೇ ಕಾಣಿಸ್ಕೊಂಡ್ರು ಅಪಾರ್ಥ ಮಾಡ್ಕೋಬೇಡಿ, ಅಪಾರ್ಥ ಮಾಡ್ಕೋಬೇಡಿ ಅಂತಾನೆ ಎಲ್ಲರೂ ಹೇಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಆ ಪಾತ್ರ ಎಲ್ಲರ ಮನಸ್ಸಿನಲ್ಲೂ ಬೇರೂರಿತ್ತು.